Hi sir.
Hi sir.
Sir, ಹೇಗ್ ನಡೀತದ?
ಸರ್, ಚೆನ್ನಾಗಿ ನಡೀತಾ ಇದೆ. Welcome to one two three cars. Auto ಪ್ರಪಂಚಕ್ಕೆ ಮತ್ತೆ ಸುಸ್ವಾಗತ.
Thank you sir. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಿಮ್ಗೂ.
ನಿಮ್ಗೂ ಕೂಡ ಸರ್.
ಸರ್, ಈ ಒಂದು ಹೊಸ ವರ್ಷದ ಪ್ರಯುಕ್ತ ಹಾಗೂ ಸಂಕ್ರಾಂತಿ ಹಬ್ಬಕ್ಕೆ ಏನ್ ಆಫರ್ಸ್ ನಡೀತದ?
ಸರ್, ಹಳೆ ಆಫರ್ಸ್ ಈಗಲೂ ಕಂಟಿನ್ಯೂ ಆಗ್ತಿದೆ. ಮೂರ್ ಜನಕ್ಕೆ ಗೋವಾ ಟ್ರಿಪ್ ವಿತ್ ಫ್ಲೈಟ್, ಮತ್ತೆ ಇದೇನಿದೆ ಸಾರಿ, ಇಬ್ಬರಿಗೆ ಸ್ಮಾರ್ಟ್ ಫೋನು, ಇನ್ನು ಹದಿನೈದು ಜನಕ್ಕೆ ಸ್ಮಾರ್ಟ್ ವಾಚಸ್. ಇನ್ನು ಫೆಬ್ರವರಿ ಹದಿನೈದನೇ ತಾರೀಕು ತನಕ ಇದೆ. ಯಾರೇ ಬಂದ್ ಗಾಡಿ ತಗೊಂಡು ಅದು ಕಂಟಿನ್ಯೂ ಆಗುತ್ತೆ.
ಓಕೆ ಸರ್, ಪ್ರೈಸ್ ಅಲ್ಲಿ?
ಪ್ರೈಸ್ ನೋಡಿದ್ರಲ್ಲ ಸರ್, ಇದು ಪ್ರೈಸ್ ಅಲ್ಲ ಇದು.
ಹೌದು, ನನ್ಗೆ ಶಾಕ್ ಆಗೋಯ್ತು.
ಹಾ, ಅದ್ಭುತ ಪ್ರೈಸ್ಗಳಲ್ಲಿ ಕೊಟ್ಟಿದೀವಿ. ಬರಕ್ ಹೇಳಿ, ಗಾಡಿ ನೋಡ್ಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ. ಗಾಡಿಗಳು ತುಂಬಾ ಚೆನ್ನಾಗಿದ್ದಾವೆ. ಅವ್ರು ಯಾರೇ ಬಂದ್ರು ಗಾಡಿ ತಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ಗಾಡಿ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಬಂದು ಎತ್ಕೊಳ್ಳಿ ಸರ್.
ಓಕೆ ಸರ್, ಎಲ್ಲಿಗೆ ಬರ್ಬೇಕು ನಿಮ್ ಲೊಕೇಶನ್?
ಸರ್, ಇಲ್ಲಿ ಚಿಕ್ಕಬಿದರಕಲ್ ಮೆಟ್ರೋ ಇಂದ ಬಂದ್ರೆ ಒಂದ್ ಒಂದೂವರೆ ಕಿಲೋಮೀಟರ್ ಆಯ್ತದೆ. ಅಲ್ಲಿ ತಿಪ್ಪೇನಹಳ್ಳಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಇಲ್ಲ ಹಾಯ್ ಅಂತ ಹಾಕಿದ್ರೆ ಲೊಕೇಶನ್ ಬರುತ್ತೆ. ಇಲ್ಲ ಗೂಗಲ್ ಅಲ್ಲೇನೆ ಒನ್ ಟೂ ತ್ರೀ ಕಾರ್ಸ್ ಅಂತ ಸರ್ಚ್ ಮಾಡಿದ್ರೆ ಫುಲ್ ಡೀಟೇಲ್ಸ್ ಬರುತ್ತೆ ಸರ್.
ಓಕೆ ಸರ್, ನಿಮ್ಮ ಒಂದು ಒನ್ ಟು ತ್ರೀ ಕಾರ್ಸ್ ಅಲ್ಲಿ ಇವತ್ತು ಎಷ್ಟು ಕಾರ್ಗಳು ಇರುವಂತದ್ದು?
ಸರ್, ಒಂದು ಹಂಡ್ರೆಡ್ ಪ್ಲಸ್ ಇದೆ. ಅದರಲ್ಲಿ ಕೆಲವೊಂದೊಂದು ಮಾತ್ರ ವಿಡಿಯೋ ಮಾಡಿದೀವಿ. ಇನ್ನು ಕೆಲವೆಲ್ಲ ವಿಡಿಯೋಗಳು ಮಾಡಿಲ್ಲ, ಎಲ್ಲ ಹಿಂದ್ಗಡೆ ಹಂಗಂಗೆ ಹೆಂಗೆ ನಿಂತ್ಬಿಟ್ಟಿದ್ದಾವೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೊಡ್ತೀನಿ.
ಓಕೆ ಸರ್, ಮತ್ತೆ ಕಸ್ಟಮರ್ ಏನಾದ್ರು ಈ ಶೋರೂಮ್ ನ ವಿಸಿಟ್ ಮಾಡಿದ್ರೆ ಕಾರ್ ತಗೊಳ್ದೆ ಹೋಗೋದೇ ಇಲ್ಲ, ಅಷ್ಟು ಕಲೆಕ್ಷನ್ಸ್ ನಿಮ್ ಶೋರೂಮ್ ಅಲ್ಲಿ ಇರೋದು.
ಖಂಡಿತ ಸರ್. ಅವ್ರಿಗೆ ಲೋ ಮಾಡ್ಲಿಂದ ಹೈ ಮಾಡ್ಲ ತನಕ ಸಿಗುತ್ತೆ.
ಸೊ ಏನ್ ಹೇಳ್ತೀರಾ ಸರ್ ಕಸ್ಟಮರ್ಸ್ಗೆ?
ಯಾವುದೇ ಗಾಡಿ ಬೇಕಾದ್ರೂ ನಾವು ಇದು ಮಾಡ್ಕೊಡ್ತೀವಿ. ಮತ್ತೆ ಕಸ್ಟಮರ್ ಗಾಡಿಗಳು ಇರ್ತವೆ, ಕಸ್ಟಮರ್ನ ಕರ್ಸ್ಬಿಟ್ಟು ಮಾಡ್ಕೊಡ್ತೀವಿ.
ಕಸ್ಟಮರ್ಸ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಕಸ್ಟಮರ್ಸ್ಗೆ ಏನೂ ಇಲ್ಲ ಸರ್. ಕಸ್ಟಮರ್ಸ್ ಖುಷಿಯಾಗಿದ್ರೆ ನಾವು ಖುಷಿ ಅಷ್ಟೇ.
ಆದಷ್ಟು ಬೇಗ ಶೋರೂಮ್ ನ ವಿಸಿಟ್ ಮಾಡಿ ಅಂತೀರಾ?
ಖಂಡಿತ ಬರ್ಲಿ, ಗಾಡಿ ನೋಡ್ಲಿ, ಗಾಡಿ ಇಷ್ಟ ಆಗುತ್ತೆ. ಎಲ್ಲಿಂದ ಬಂದ್ರು ಯಾರನ್ನೂ ವಾಪಸ್ ಕಳ್ಸಲ್ಲ. ದೂರದಿಂದ ಬಂದವ್ರಿಗೂ ಬಂದು ಗಾಡಿ ನೋಡಿದ್ರೆ ಹೆಚ್ಚು ಕಮ್ಮಿ ಕೊಟ್ಟು ಕಳಿಸ್ತೀವಿ.
ಓಕೆ ಸರ್, ಮತ್ತೇನಕ್ಕೆ ತಡ, ಬನ್ನಿ ಕಾರ್ಗಳು ಡೀಟೇಲ್ಸ್ ಕೊಡೋಣ ನಮ್ಮ ಸ್ನೇಹಿತರಿಗೆ.
ಬನ್ನಿ ಸರ್, ಹೋಗೋಣ.
ಹೋಗೋಣ ಬನ್ನಿ ಸರ್.
ಸರ್ ನಮಸ್ಕಾರ, ಆಟೋ ಪ್ರಪಂಚಕ್ಕೆ ಎರಡನೇ ವಿಡಿಯೋಗೆ ಸ್ವಾಗತ. ಈ ಎರಡನೇ ವಿಡಿಯೋದಲ್ಲಿ ಒಂದು ಸ್ಯಾಂಟ್ರೋ ಕೊಡ್ತಾ ಇದೀನಿ sir. Two thousand five model second owner ಗಾಡಿನ ಬರೀ ಐವತ್ತು ಸಾವಿರ ಕೊಡ್ತೀನಿ ಸರ್ ನಿಮ್ಗೋಸ್ಕರ. ತಗೊಂಡೋಗಿ ಸರ್,
ಸರ್, ನಮ್ ಚಾನಲ್ ಗೋಸ್ಕರ ಅಂತಾನೆ ಈ ಗಾಡಿನ ಬರೀ ಐವತ್ತು ಸಾವಿರಕ್ಕೆ.
ಐವತ್ತು ಸಾವಿರ ಕೊಡ್ತೀನಿ.
Thank you sir. Next.
ಬನ್ನಿ ಸರ್. ಇನ್ನೊಂದು ಸ್ಯಾಂಟ್ರೋ ಸಿಕ್ಸ್ ಮಾಡ್ಲು, ಇದು ಒಂದ್ ಲಕ್ಷ ಕೊಡ್ತೀನಿ. ಬನ್ನಿ, ಇನ್ನೊಂದು ಎರಡು ಕಮ್ಮಿ ಇದೆ, ಅದು ಹೇಳ್ಬಿಡ್ತೀನಿ ಸರ್. ಎಂಬತ್ತು ಸಾವಿರ ಕೊಡ್ತೀನಿ, ಬಂದು ಎತ್ಕೊಂಡು ಸರ್. ಮ್ಯಾಗ್ನಲ್ ಎಲ್ಲ ಇರುವಂತ ಗಾಡಿ.
ಎಂಬತ್ ಸಾವಿರಕ್ಕೆ ಟಾಟಾ ಮಾನ್ಜಾ ಸರ್, ಒಳ್ಳೆ ಸೆಡಾನು ಟಾಟಾದವ್ರದ್ದು.
ಹೌದು, ಟಾಟಾದವ್ರದ್ದು ಲೆವೆನ್ ಮಾಡ್ಲು ಗಾಡಿ, ಬರೀ ಎಂಬತ್ತು ಸಾವಿರ.
ಓಕೆ ಸರ್, ನೆಕ್ಸ್ಟ್.
ಸಣ್ಣ ಪುಟ್ಟ ಖರ್ಚಿದೆ ಸರ್, ಮಾಡ್ಕೋಬೇಕು. ಬಟ್ ಗಾಡಿ ಮಾತ್ರ ಚೆನ್ನಾಗಿದೆ, ಮ್ಯಾಗ್ವಿಲ್ ಗೀಗ್ವಿಲ್ ಎಲ್ಲ ಇದೆ. ಇದು Getz F C insurance running ಇರುವಂತದ್ದು, ಬರೀ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರಕ್ಕೆ Hyundai Getz.
ಎಪ್ಪತ್ತೈದು ಸಾವಿರಕ್ಕೆ ಹೌದು, ಏಟ್ ಮಾಡ್ಲು Getz.
Okay sir, Next.
Sir Nano thirteen ಮಾಡ್ಲು, ಬರೀ ಎಂಬತ್ತೈದು ಸಾವಿರ ನ್ಯಾನೋ.
ಎಂಬತ್ತೈದು ಸಾವಿರಕ್ಕೆ ನ್ಯಾನೋ ತರ್ಟೀನ್ ಮಾಡ್ಲು.
ಹಾ, ಸ್ಪಾರ್ಕು ಸರ್ ಲೆವೆನ್ ಮಾಡ್ಲು, ಬರೀ ಎಪ್ಪತ್ತೈದು ಸಾವಿರ.
Okay sir, next.
Next two thousand four ಮಾಡ್ಲು Accent, ಈ ಗಾಡಿ ಸರ್ ಬರೀ ಎಪ್ಪತ್ತೈದು ಸಾವಿರ. ಬನ್ನಿ ಎತ್ಕೊಂಡು ಹೋಗಿ ಸರ್.
ಎಪ್ಪತ್ತೈದು ಸಾವಿರಕ್ಕೆ.
ಖಂಡಿತ ಬನ್ನಿ.
Okay sir, next.
ಅಂದ್ರೆ ಈ ಸರಿ ತುಂಬಾ ಗಾಡಿಗಳಿದಾವೆ, ನಾನು ಎಲ್ಲಾ ಗಾಡಿಗಳನ್ನ ವಿಡಿಯೋ ಮಾಡಕ್ ಹೋಗಲ್ಲ. ಒಂದ್ ನೂರ್ ಗಾಡಿ ಮೇಲಿದಾವೆ, ಅದ್ರಲ್ಲಿ ಕೆಲವೊಂದೊಂದು ಮಾತ್ರ ತೋರಿಸ್ತೀನಿ ಸರ್. ಆಲ್ಟೋ ಏಟ್ ಮಾಡ್ಲು ಸಿಂಗಲ್ ಓನರ್, ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಸರ್. ಒಂದು ಮೂವತ್ತು ಕೊಡ್ತೀನಿ ಸರ್.
Okay sir, next.
Palio two thousand eleven ಮಾಡಲು ಬರೀ ಎಂಬತ್ತೈದು ಸಾವಿರ ಸರ್. ಎತ್ಕೊಂಡು ಹೋಗಿ sir.
ಎಂಬತ್ತೈದು ಸಾವಿರಕ್ಕೆ ಒಂದು ಒಳ್ಳೆ ಕಂಡೀಷನ್ ಅಲ್ಲಿ ಇರೋಂಥ ಪ್ಯಾಲಿಯೋ.
Two thousand eleven ಮಾಡಲು ಪಾಲಿಯೋ ಇದೆ, ಹೌದು.
ಓಕೆ ಸರ್, ನೆಕ್ಸ್ಟ್
ಇಂಡಿಕಾ ಇದೆ, ಬನ್ನಿ ಸರ್. ಅದು ಎಪ್ಪತ್ತೈದು ಸಾವಿರ ಕೊಡ್ತೀನಿ ಬನ್ನಿ sir. Nine ಮಾಡಲು ಸಿಂಗಲ್ ಓನರ್ ಗಾಡಿ ಈ ಗಾಡಿ.
ಎಷ್ಟಕ್ಕಾಗುವಂಥದ್ದು sir?
Nine ಮಾಡಲು ಸಿಂಗಲ್ ಓನರ್ ಸರ್, ಬರೀ ಎಪ್ಪತ್ತೈದು ಸಾವಿರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್. ಎಫ್ ಸಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ತನಕ ಇದೆ, ಸಿಂಗಲ್ ಓನರ್ ಗಾಡಿ. ಬನ್ನಿ, ಇನ್ನೊಂದು ಕೊಡ್ತೀನಿ. ಹದಿನೈದು ಮಾಡಲು Datsun Go two thousand fifteen ಮಾಡಲು ಗಾಡಿನ ಬರೇ ಒಂದು ಇಪ್ಪತ್ತೈದು ಕೊಡ್ತೀನಿ ಸರ್.
ಒಂದು ಇಪ್ಪತ್ತೈದಕ್ಕೆ ಅದು ಮಾಡ್ಲೋ ಗಾಡಿ.
ಎರಡ್ ಸಾವಿರದ ಹದಿನೈದು ಮಾಡಲು ಗಾಡಿ, ಎಲ್ಲ running sir.
ಡಾಕ್ಯುಮೆಂಟ್ಸ್ ಎಲ್ಲ running sir.
C C condition.
Okay sir, next
Seven ಮಾಡಲು ಲೋಗನ್ ಸರ್, ಬರೇ ಎಂಬತ್ತೈದು ಸಾವಿರ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರುವಂತ ಗಾಡಿ. ಬನ್ನಿ ಹಂಗೆ ಒಳಿಕೆ ಸ್ವಲ್ಪ. ಟೂ ತೌಸಂಡ್ ತರ್ಟೀನ್ ಮಾಡಲು ಗಾಡಿನ ಬರೇ ಒಂದ್ ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ sir. Thirteen ಮಾಡಲು ಟಾಪ್ ಎಂಡ್, ಮ್ಯಾಗ್ ವೀಲ್ ಗಿಗ್ವಿಲ್ ಎಲ್ಲ ಇರುವಂತ ಗಾಡಿ. ಇನ್ನೊಂದು sir, ten ಮಾಡಲು ಸಿಂಗಲ್ ಓನರ್, ಆಟೋ ಪ್ರಪಂಚಕ್ಕೋಸ್ಕರ ಬರೇ ಒಂದ್ ಲಕ್ಷ ಮೂವತ್ತೈದು ಸಾವಿರ, ಸಿಂಗಲ್ ಓನರ್ ಟೆನ್ ಮಾಡಲು ಗಾಡಿ ಸರ್.
ಟೆನ್ ಮಾಡಲು ಒನ್ ಲ್ಯಾಕ್ ತರ್ಟಿ ಫೈವ್ ತೌಸಂಡ್ಗೆ ಫೈನಲ್ ಆಗುವಂಥದ್ದು ಸರ್.
ಸಿಂಗ್ ಒಂದ್ ಲಕ್ಷ ತರ್ಟಿ ಹೌದು ಹೌದು ರನ್ನಿಂಗು ಸರ್.
ಡಾಕ್ಯುಮೆಂಟ್ಸ್ ಎಲ್ಲಾ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಹೌದೌದು, ಖಂಡಿತವಲ್ಲ.
ಒಳ್ಳೆ ಡೀಲ್ ಅಂತಾನೆ ಹೇಳ್ಬೋದು ಹೊಸ ವರ್ಷಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ.
ಈ ಸರಿ ಕೊಡ್ತಾವೆಲ್ಲ ಒಳ್ಳೆ ಡೀಲ್ ಸರ್. ಐವತ್ತು ಸಾವಿರಕ್ಕೂ ಸ್ಯಾಂಟ್ರೋ ಕೊಟ್ಟಿದ್ದೀನಿ, ಒಂದು ಮೂವತ್ತೈದಕ್ಕೂ ಸ್ಯಾಂಟ್ರೋ ಕೊಟ್ಟಿದ್ದೀನಿ, ಒಂದ್ ಲಕ್ಷಕ್ಕೂ ಸ್ಯಾಂಟ್ರೋ ಕೊಟ್ಟಿದ್ದೀನಿ. ಸ್ಯಾಂಟ್ರೋ ಲವರ್ಸ್ಗೆ ಸುಮಾರು ಸ್ಯಾಂಟ್ರೋಗಳಿದಾವೆ sir.
ಎಲ್ಲಿಗೆ ಬರ್ಬೇಕು sir?
One two three cars, Tippenahalli, ಆ ಚಿಕ್ಕಬಿದರಕಲ್ ಮೆಟ್ರೋ ಅಂತ ಸ್ವಲ್ಪ ಒಳಗಡೆ ಬಂದ್ರೆ ಅಲ್ಲೇ ಇದೆ. ತಿಪ್ಪೇನಹಳ್ಳಿ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ.
ಸ್ನೇಹಿತರು, ನಿಮ್ಗೆ ಏನಾದ್ರು ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಮೇಲ್ಗಡೆ ಕಾಣ್ತಿರೋ ನಂಬರ್ಗೆ ಹಾಯ್ ಅಂತ ಟೆಕ್ಸ್ಟ್ ಮಾಡಿ, ನಿಮ್ಗೆ ಲೊಕೇಶನ್ ಸಮೇತ ಬರುತ್ತೆ. ಜಸ್ಟ್ ಗೂಗಲ್ ಮ್ಯಾಪ್ ನ ಫಾಲೋ ಮಾಡ್ಕೊಂಡು ಶೋರೂಮ್ ನ ವಿಸಿಟ್ ಮಾಡಿ.
ಇಲ್ಲ Zen Estilo two thousand seven model, F C insurance ಎಲ್ಲ ರನ್ನಿಂಗ್ ಇರುವಂತ ಗಾಡಿ, ಬರೇ ಒಂದ್ ಲಕ್ಷ ಕೊಡ್ತೀನಿ ಸರ್.
ಒಂದ್ ಲಕ್ಷಕ್ಕೆ ಸರ್ ಎಷ್ಟಿಲ್ಲ.
ಹಾ, next ಸ್ವಲ್ಪ ಲೋನ್ ಆಪ್ಷನ್ ಅಲ್ಲಿ ಹೋಗ್ತೀನಿ ಅಂದ್ರೆ ಒಂದು ಮೂವತ್ ಸಾವಿರದಿಂದ ನಲ್ವತ್ತು ಸಾವಿರ ಡೌನ್ ಪೇಮೆಂಟ್.
Okay sir, next
ತರ್ಟೀನ್ ಮಾಡಲು ಸಿಂಗಲ್ ಓನರ್ ಪುಂಟೋ, ಎರಡು ಕಾಲ್ ಲಕ್ಷ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್. ಬಂದ್ ಗಾಡಿ ನೋಡ್ಲಿ.
down payment sir.
Down payment ಒಂದು ಮೂವತ್ ನಲ್ವತ್ತು ಸಾವಿರ sir.
Okay sir, next
next ಬನ್ನಿ, ಇನ್ನು ದೊಡ್ಡ ದೊಡ್ಡ ಗಾಡಿಗಳು ನೋಡೋಣ sir. Nine ಮಾಡಲು third owner, showroom record ಇರುವಂತ ಗಾಡಿ, fully modified vehicle, customer vehicle sir. ಎರಡು ಕಾಲ್ ಲಕ್ಷ ಹೇಳ್ತಾರೆ, ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. ಇಲ್ಲ ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಕೊಡೋದಾದ್ರೆ ಎರಡೂವರೆ ಲಕ್ಷ ಹೇಳ್ತಾ ಇದಾರೆ.
okay sir, next
ಇನ್ನೊಂದು ಬನ್ನಿ ಸರ್, ಫಿಫ್ಟೀನ್ ಮಾಡಲು ಯಾವ್ದಿದು ಫಿಗೋ, ಟೂ ತೌಸಂಡ್ ಎರಡ್ ಸಾವಿರದ ಹದಿನೈದನೇ ಮಾಡಲು ಫಿಗೋನ ಬರೇ ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಡ್ತೀನಿ sir.
one lakh sixty five ತೌಸಂಡ್ಗೆ two thousand fifteen, ಒಳ್ಳೆ ಮೈಲೇಜ್ ಗಾಡಿ ಅಂತಾನೆ ಹೇಳ್ಬೋದು ಸರ್.
sixty five ತೌಸಂಡ್ಗೆ diesel ಗಾಡಿ, ಹದಿನೈದು ಮಾಡಲು. ಖಂಡಿತವಾಗ್ಲು ಸರ್, ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಸರ್. ಹದಿನೈದು ಮಾಡಲು ಎರಡೂವರೆ ಲಕ್ಷ ಇದೆ ಮಾರ್ಕೆಟ್.
ಅದು ಬೇರೆ ಐಫೋನ್, ಅದು ರೀಸೆಂಟ್ಲಿ ಲಾಂಚ್ ಆಗಿರುವಂತ ಕಲರು.
ಹೌದು.
Okay sir, next
next ಬನ್ನಿ ಸರ್ ಸ್ವಲ್ಪ sir, two thousand eleven ಮಾಡಲು ವ್ಯಾಗನರು, ಎರಡು ಕಾಲು ಲಕ್ಷ ಮಾರ್ಕೆಟ್ ಇದೆ ಸರ್. ಎರಡು ಲಕ್ಷ ಕೊಡ್ತೀನಿ ಬನ್ನಿ ಸರ್.
ಎರಡ್ ಲಕ್ಷಕ್ಕೆ ಸರ್.
ಹಾ, ಬನ್ನಿ, ಇನ್ನೂ ಒಂದು ಐದು ಸಾವಿರ ಕಮ್ಮಿ ಕೊಡ್ತೀನಿ ಬನ್ನಿ ಸರ್.
ಒಳ್ಳೆ ಮ್ಯಾಗ್ವಿಲ್ ಕೂಡ ಐತೆ ಗಾಡೀಲಿ.
ಒಂದು ತೊಂಬತ್ತೈದು ಕೊಡ್ತೀನಿ ಬನ್ನಿ ಸರ್. ನಿಮ್ಮ ಆಟೋ ಪ್ರಪಂಚಕ್ಕೋಸ್ಕರ ಈ ಸರಿ ಫುಲ್ ಎಲ್ಲ ಆಫರ್.
Okay sir, okay sir, next
Sir, Swift Z A two thousand eleven ಮಾಡಲು ಸರ್, ಎರಡು ಕಾಲು ಲಕ್ಷ ಕೊಡ್ತೀನಿ ಸರ್. ಕಸ್ಟಮರ್ ವೆಹಿಕಲ್ ಇದು, ಎರಡು ಕಾಲು ಲಕ್ಷ ಫೈನಲ್ ಅಂತಾರೆ. ಎದುರುಗಡೆ ಬರೋಕೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
okay sir, next
Santro two thousand twelve ಮಾಡಲು, ಸೆಕೆಂಡ್ ಓನರ್ ಸರ್, ಬರೇ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ. ನೋಡ್ಕೊಳ್ಳಿ, ತುಂಬಾ ಗಾಡಿಗಳಿದಾವೆ. ನಾನು ಎಲ್ಲ ಪ್ರೈಸಿಂಗ್ ಹೇಳಕ್ ಹೋಗಲ್ಲ. ಬರೇ ಒಂದು ಹಾಯ್ ಅಂತ ಹಾಕಿದ್ರೆ ಅವ್ರಿಗೊಂದು ಕ್ಯಾಟ್ಲಾಗ್ ಬರುತ್ತೆ, ಅದನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಆ, ಇದು ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ ಮಾಡಲು, Five ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರುವಂತ ಗಾಡಿ ಒಂದ್ ಲಕ್ಷ ಕೊಡ್ತೀನಿ sir Esteem.
Okay sir, next
okay ಬನ್ನಿ, ಇದು ಟೂ ತೌಸಂಡ್ ತರ್ಟೀನ್ ಮಾಡಲು ಗಾಡಿ ಸರ್. ಈ ಗಾಡಿ ಮಾರ್ಕೆಟ್ ಅಲ್ಲಿ ಯಾರು ಕೊಡಲ್ಲ ಅಂತ ಹೇಳ್ಬೋದು. ಎರಡೂವರೆ ಲಕ್ಷ ಕೊಡ್ತೀನಿ ಸರ್, ಡೀಸೆಲ್ ಗಾಡಿ, ತರ್ಟೀನ್ ಮಾಡಲು Amaze ಗಾಡಿ ತುಂಬಾ ಚೆನ್ನಾಗಿದೆ, ಆ, ಇದಾಗಿದೆ.
Amaze. Okay sir, next
ಬನ್ನಿ, ಈ ಕಡೆ ಸಿಂಗಲ್ ಓನರ್, ಎರಡು ಕಾಲು ಲಕ್ಷ ಹೇಳ್ತಾರೆ. ಎದುರುಗಡೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ sir, customer vehicle ಇದು ಆಗಿದೆ.
okay sir, next
ನೋಡಿ, ಆಲ್ಟೋ ಇದೆ, two thousand twelve ಮಾಡಲು, ಸೆಕೆಂಡ್ ಓನರ್ ವೆಹಿಕಲ್, ಎರಡು ಲಕ್ಷ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಬರೋಕಿಲ್ಲ ಎದುರುಗಡೆ. ಇದು ಎಪ್ಪತ್ತೈದು ಸಾವಿರ ಹೇಳಿದ್ದೀನಿ, ಹನ್ನೊಂದು ಮಾಡಲು, two thousand fifteen ಮಾಡಲು, ಸಿಂಗಲ್ ಓನರ್, ನಾಲ್ಕೂವರೆ ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
okay sir.
ಒಂದು ನಾಲ್ಕು ಲಕ್ಷ ಫೈನಲ್ ಮಾಡ್ಕೊಂಡು ಬರೋಕಿಲ್ಲ sir ಎದುರುಗಡೆ.
Okay sir, next Vento.
Sir Vento two thousand eleven ಮಾಡಲು, third owner, F C insurance ಎಲ್ಲ ರನ್ನಿಂಗ್, ಕಸ್ಟಮರ್ ವೆಹಿಕಲ್, ಎರಡು ಕಾಲು ಲಕ್ಷ ಹೇಳ್ತಾರೆ, ಎದುರುಗಡೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
Okay sir.
ಇನ್ನು petrol C N G sir, ಹದಿನೆಂಟು ಮಾಡಲು, ಸಿಂಗಲ್ ಓನರ್. ಈ ಗಾಡಿನ ಫೈನಲ್ ಟು ಫೈನಲ್ ಮೂರು ಇಪ್ಪತ್ತು ಕೊಟ್ಬಿಡೋಣ ಸರ್. ಮೂರು ಇಪ್ಪತ್ತು ಲೋನ್ ಆಯ್ತದೆ.
ಮೂರು ಇಪ್ಪತ್ತು ಲೋನ್ ಆಗುತ್ತೆ.
ಮೂರು ಇಪ್ಪತ್ತು ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಆಟೋದಲ್ಲಿ ಬಂದು ಕಾರ್ ಎತ್ಕೊಂಡು ಹೋಗೋದು, petrol with C N G.
ಸೊ ಕಸ್ಟಮರ್ ಆಟೋದಲ್ಲಿ ಬಂದು ಕಾರ್ ಎತ್ಕೊಂಡು ಹೋಗ್ಬೋದು. Okay sir, next
Next Logan ಹೇಳಿದ್ದೀನಿ ಸರ್. ಎರಡು ಇದಿದೆ, ಯಾವುದು Fabia, ಒಂದು ಪೆಟ್ರೋಲು ಒಂದು ಡೀಸೆಲ್ ಸರ್.
Fabia.
ಇದು ಬಂದ್ಬಿಟ್ಟು ತರ್ಟೀನ್ ಮಾಡಲು, customer vehicle, two seventy five estimation ಇದೆ ಅವ್ರದ್ದು. ಪೆಟ್ರೋಲು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಟ್ವೆಲ್ಲು ಥರ್ಡ್ ಓನರು, ಡೀಸೆಲ್ ಗಾಡಿ ಇದು. ಈ ಗಾಡಿ ಕಸ್ಟಮರ್ ಇದನ್ನು ಟೂ ಟೆನ್ ಹೇಳ್ತಾ ಇದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಎರಡು ಫ್ಯಾಬಿಯಾ ಇದೆ.
Okay sir.
ಇನ್ನು ಆಲ್ಟೋ ಇದಾವೆ ಸರ್. ನೋಡಿ ಸರ್, ಎರಡಿದೆ. ಇದೊಂದು ಗಾಡಿ ಇದೆ, ಅದೊಂದು ಗಾಡಿ ಇದೆ. ಅದು ಫಿಫ್ಟೀನು, ಇದು ಏಯ್ಟೀನು. ಎರಡರಲ್ಲಿ ಯಾವ್ದಾದ್ರು ತಗೊಳ್ಳಿ ಸರ್. ಅದು ಎರಡು ಲಕ್ಷ ನಲವತ್ತೈದು ಸಾವಿರ, ಇದು ಎರಡು ಲಕ್ಷ ಅರವತ್ತೈದು ಸಾವಿರ. ಹದಿನೆಂಟು ಮಾಡಲು ಎರಡು ಲಕ್ಷ ಅರವತ್ತೈದು ಸಾವಿರ, ಹದಿನೈದು ಮಾಡಲು ಎರಡು ಲಕ್ಷ ನಲವತ್ತೈದು ಸಾವಿರ. ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಎರಡು ಗಾಡಿನಲ್ಲಿ. Polo sir, two thousand thirteen ಮಾಡಲು, ಸೆಕೆಂಡ್ ಓನರು, ಡೀಸೆಲ್, ಹೈಲೈನು. ಮೂರುವರೆ ಹೇಳ್ತೀನಿ, ಎದುರುಗಡೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಸರ್ ಇದು ಒನ್ ಪಾಯಿಂಟ್
ಹಾ, ಒನ್ ಪಾಯಿಂಟ್ ಟು ಡೀಸೆಲ್ ಗಾಡಿ, Highline, top end.
Okay sir,
Highline ಬಂದ್ರೆ ಟ್ರೆಂಡ್ ಲೈನ್ ಒಂದಿದೆ, ಬನ್ನಿ ಅಲ್ಲೊಂದಿದೆ trend line, cherry red colour. ಈ ಗಾಡಿ ಬಂದ್ಬಿಟ್ಟು ಮೂರು ಕಾಲು ಲಕ್ಷ ಕೋಟಿಂಗ್ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಗಾಡಿ ಚೆನ್ನಾಗಿದೆ. ಇದು ತರ್ಟೀನ್ ಮಾಡಲೇನೆ, ತರ್ಟೀನ್ ಮಾಡಲೇನೆ.
ತರ್ಟೀನ್ ಮಾಡಲು.
ಇನ್ನು ದೊಡ್ಡ ದೊಡ್ಡ ಗಾಡಿ ನೋಡ್ತಾರೆ ಅನ್ನೋರಿಗೆ ಈ ಕಡೆ ಎಲ್ಲ ಇದಾವೆ, ಅದನ್ನು ವಿಡಿಯೋ ಮಾಡೋಣ ಬನ್ನಿ ಒಂದ್ಸರಿ.
ಓಕೆ ಸರ್, next
Triber seven seater vehicle, two thousand twenty two ಮಾಡಲು ಸರ್. ಐದು ಲಕ್ಷ ಲೋನ್ ಆಗುತ್ತೆ, ಐದು ಇಪ್ಪತ್ತೈದು ಇದೆ. ಎದುರುಗಡೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಇನ್ನು ಸಿಯಾಜು ಸರ್, ಸೆವೆಂಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ. ಈ ಗಾಡಿ ಬಂದ್ಬಿಟ್ಟು ಐದು ಕಾಲು ಲಕ್ಷ ಕೋಟಿಂಗ್ ಇದೆ, ಐದು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಸರ್ ಇನ್ನು Eco Sports two thousand thirteen ಮಾಡಲು, ಸೆಕೆಂಡ್ ಓನರ್ ಸರ್. ಬರೇ ಅರವತ್ತೈದು ಸಾವಿರ ಓಡಿರೋದು, ಶೋರೂಮ್ ರೆಕಾರ್ಡ್ ವೆಹಿಕಲ್. ಬರೀ ಅರವತ್ತೈದು ಸಾವಿರ, ಶೋರೂಮ್ ರೆಕಾರ್ಡ್, ಬಟನ್ ಸ್ಟಾರ್ಟ್ ಗಾಡಿ, ಟೈಟಾನಿಯಂ. ಈ ಗಾಡಿನ ಬಂದ್ಬಿಟ್ಟು ನಾಲ್ಕು ಕಾಲು ಲಕ್ಷ ಕೋಟಿಂಗ್ ಇದೆ, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ ಸರ್.
okay sir, next
ಇನ್ನು City sir, Honda City two thousand twelve ಮಾಡಲು, second owner, fully top end vehicle. ಗಾಡಿ ಮಾತ್ರ extra class, showroom recorded vehicle. ಈ ಗಾಡಿ ಮೂರು ಎಂಬತ್ತೈದು ಕೋಟಿಂಗ್ ಇದೆ ಸರ್. ಫೈನಲ್ ಟು ಫೈನಲ್ ಮೂರು ಅರವತ್ತು ಕೊಡ್ತೀನಿ ಸರ್. ಇನ್ನು Honda W R V sir, ಮಾರ್ಕೆಟ್ ಅಲ್ಲಿ ಒಳ್ಳೆ ಮೈಲೇಜ್ ಗಾಡಿ ಅಂತಾನೆ ಹೇಳ್ಬೋದು. ಡೀಸೆಲ್ ಗಾಡಿ, two thousand nineteen model, single owner ಗಾಡಿ ಸರ್. ಐದೂವರೆ ಲಕ್ಷ ಕೋಟಿಂಗ್ ಇದೆ, ಸಣ್ಣ ಪುಟ್ಟ ನೆಗೋಷಿಯಬಲ್ ಸರ್. ಐದು Lakh loan ಆಗುತ್ತೆ ಇದಕ್ಕೂ ಸರ್.
Okay sir.
ಇನ್ನು ಬಡವರ ಬಾದಾಮಿ Omni, two thousand eighteen model, single owner sir. ಬರೀ ನಲ್ವತ್ತು ಸಾವಿರ ಶೋರೂಮ್ ರೆಕಾರ್ಡ್ ಗಾಡಿ, ನೋ ರಿಪ್ಲೇಸ್ಮೆಂಟ್, ಒರಿಜಿನಲ್ ಗಾಡಿ. ಈ ಗಾಡಿ ಮೂರು ಅರವತ್ತೈದು ಕೋಟಿಂಗ್ ಇದೆ, ಫೈನಲ್ ಟು ಫೈನಲ್ ಮೂರು ನಲವತ್ತೈದು ಕೊಡ್ತೀನಿ sir.
Sir loan?
Sir loan ಒಂದು ಎರಡು ಎರಡೂವರೆ. ಓಮಿನಿಗೆಲ್ಲ ಸ್ವಲ್ಪ ಲೋನ್ ಕಡಿಮೆ ಆಗುತ್ತೆ.
Okay sir.
ಹಾ, ಇವಕ್ಕೆಲ್ಲ ನಿಮ್ಗೆ ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಆಗ್ತವೆ, ಪ್ರೊಫೈಲ್ ಚೆನ್ನಾಗಿದ್ರೆ ಸಾಕು. ಇನ್ನು two thousand eighteen model, single owner sir, ನಾಲ್ಕೂವರೆ ಲಕ್ಷ ಕೋಟಿಂಗ್ ಇದೆ, ಫೈನಲ್ ಟು ಫೈನಲ್ ನಾಲ್ಕು ಇಪ್ಪತ್ತೈದು ಕೊಡ್ತೀನಿ sir.
Okay sir, next?
Sir ಇನ್ನು Ertiga, two thousand twelve model, single owner, ಒಂದ್ ಲಕ್ಷ ಅರವತ್ತು ಸಾವಿರ ಶೋರೂಮ್ ರೆಕಾರ್ಡ್ ಸರ್ ಗಾಡಿ ಓಡಿರೋದು, ಡೀಸೆಲ್ ಗಾಡಿ. ಈ ಗಾಡಿನ ನಾನು ಫೈನಲ್ ಟು ಫೈನಲ್ ನಾಲ್ಕು ಲಕ್ಷ ಕೊಡ್ತೀನಿ sir. Final dead line price ನಾಲ್ಕು ಲಕ್ಷ.
Okay sir, next Duster.
ಬನ್ನಿ, ಡಸ್ಟರ್ ಒಂದಿದೆ, two thousand twelve model, third owner, ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇರುವಂತ ಗಾಡಿ. ಫೈನಲ್ ಟು ಫೈನಲ್ ಎರಡೂವರೆ ಕೊಡ್ತೀನಿ, ಬರಕ್ಕೆ sir.
Sir next Brezza.
Brezza two thousand sixteen model, single owner ಗಾಡಿ ಸರ್, ಎಲ್ಲ ರನ್ನಿಂಗ್ ಇರುವಂತ ಗಾಡಿ. ಈ ಗಾಡಿನ ಫೈನಲ್ ಐದೂವರೆ ಹೇಳ್ತೀನಿ, ಒಂದು ಐದು ಕಾಲಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir.
Okay sir, next?
Two thousand fifteen model, single owner sir. ಗಾಡಿ ಎಪ್ಪತ್ತೈದು ಸಾವಿರ ಶೋರೂಮ್ ರೆಕಾರ್ಡು, ನಾಲ್ಕು ಲಕ್ಷ ಅರವತ್ತೈದು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ. ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಇವೆಲ್ಲ ಜೀರೋ ಡೌನ್ ಪೇಮೆಂಟ್ ಆಗ್ತಾವೆ ನಿಮ್ಗೆ. ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಜೀರೋ ಡೌನ್ ಪೇಮೆಂಟ್, ಇಲ್ಲ ಒಂದು ಮೂವತ್ತರಿಂದ ಐವತ್ತು ಸಾವಿರ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ ಕ್ಯಾಶ್ ಕೊಡು, ಫೋನ್ ಇದು ಆಗುತ್ತೆ, ಏನು ಲೋನ್ ಆಗುತ್ತೆ, ಲೋನ್ ಮಾಡಿ ತಗೋಬಹುದು ಸರ್.
Loan ಆಗುತ್ತೆ. ಸರ್ ನೆಕ್ಸ್ಟ್.
ಇದು ಬಂದ್ಬಿಟ್ಟು ನಿಮ್ಗೆ ಫೋರ್ಟೀನ್ ಮಾಡಲು, ಸೆಕೆಂಡ್ ಓನರ್, ಮೂರ್ ಲಕ್ಷ ಅರವತ್ತೈದು ಸಾವಿರ ಕೋಟಿಂಗ್ ಇದೆ ಸರ್. ಎದುರುಗಡೆ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬನ್ನಿ ಮಾಡ್ಕೊಡ್ತೀನಿ. ಇದು ಫಿಫ್ಟೀನ್ ಮಾಡಲು, ಸಿಂಗಲ್ ಓನರ್, ಮೂರ್ ಲಕ್ಷ ಎಂಬತ್ತೈದು ಸಾವಿರ ಕೋಟಿಂಗ್ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ನಮ್ಮ ಕರ್ನಾಟಕ ಜನತೆಗೆ ನನ್ನ ನಮನಗಳನ್ನ ತಿಳಿಸ್ತೀನಿ. ಹಾಗೆ ನನ್ನ ಒಂದು ವಿನಂತಿ ಅಂತಾನೆ ತಿಳ್ಕೊಳ್ಳಿ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನನ್ನ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಏನಕ್ಕೆ ಅಂದ್ರೆ ನಾನು ಎಲ್ಲಾ ಬೆಂಗಳೂರಲ್ಲಿ ಇರುವಂತ ಎಲ್ಲಾ ಶೋರೂಮ್ಗಳನ್ನ ನಾನು ವಿಸಿಟ್ ಮಾಡಿ ವಿಡಿಯೋಗಳನ್ನ ಮಾಡ್ತಾ ಇದೀನಿ. ಹಾಗೆ ನಿಮ್ಗೆ ಒಂದು ಇನ್ಫಾರ್ಮೇಶನ್ ನ ಪಾಸ್ ಮಾಡುವಂತ ಒಂದು ಕೆಲಸನ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ವಿಡಿಯೋನ ಮಾಡಕ್ಕೆ. ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ. ನನ್ನ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಮೇಲ್ಗಡೆ ಕಾಣ್ತಾ ಇರೋ ಬೆಲ್ ಐಕನ್ ನ ಕ್ಲಿಕ್ ಮಾಡಿ.